ಒಂದು ರಬ್ಬರ್ ಮತ್ತೆ ಒಂದು ಪೆನ್ಸಿಲ್ನ ಕತೆ. ಗೆಳೆಯರೆ, ನೀವೆಲ್ಲರೂ ಕಣ್ ಖಂಡಿತವಾಗಿ ಈ ಪೆನ್ಸಿಲ್ ಮತ್ತೆ ರಬ್ಬರ್ಗಳನ್ನು ಯೂಸ್ ಮಾಡ್ತಾ ಇರ್ತೀರ. ಯೂಸ್ ಮಾಡೋದು ಅಷ್ಟೇ ಅಲ್ಲ, ಇದರಿಂದ ಇರ್ತಕ್ಕಂಥ ಒಂದು ಅದ್ಭುತವಾದ ಕಥೆಯನ್ನ ಕೇಳಿ ದಯವಿಟ್ಟು. ಈ ಒಂದು ಪೆನ್ಸಿಲ್ ಏನ್ ಮಾಡುತ್ತಪ್ಪ ಅಂದ್ರೆ, ಈ ರಬ್ಬರ್ ಹೋಗ್ಬಿಟ್ಟು ಸಾರಿ ಕೇಳುತ್ತೆ. ಯಾಕಪ್ಪ ಅಂದ್ರೆ, ನಾನ್ ಏನೇ ತಪ್ಪಾಗಿ ಬರ್ದ್ರು, ನಾನ್ ಏನೇ ತಪ್ಪು ಮಾಡಿದ್ರು, ನೀನ್ ಬಂದ್ಬಿಟ್ಟು ಜನ ಏನ್ ಮಾಡ್ತಾರೆ, ನಿನ್ನ ತಗೊಂಡ್ಬಿಟ್ಟು ಚೆನ್ನಾಗಿ ಉಜ್ಬಿಟ್ಟು ನಿನ್ನ ಒಂದಿನ ಈ ಕಡೆಯಿಂದ ಕಮ್ಮಿ ಮಾಡ್ತಾರೆ, ಒಂದಿನ ಈ ಕಡೆಯಿಂದ ಕಮ್ಮಿ ಮಾಡ್ತಾರೆ ಅಂತ ಈ ಒಂದು ಪೆನ್ಸಿಲ್ ಏನಿದೆ ಈ ರಬ್ಬರ್ಗೆ ಸಾರಿ ಕೇಳುತ್ತೆ. ಇದರಿಂದ ಕೋಪಗೊಂಡಂತ ರಬ್ಬರ್ ಏನ್ ಮಾಡುತ್ತೆ, ಯಾಕೆ ನೀನ್ ನನಗೆ ಸಾರಿ ಕೇಳ್ತಾ ಇದೆ, ನಮ್ಮಿಬ್ಬರ ನಡುವೆ ಯಾಕೆ ಈ ಸಾರಿ ಅಂತ ಕೇಳುತ್ತೆ. ಇದರಿಂದ ಈ ಪೆನ್ಸಿಲ್ ಏನ್ ಉತ್ತರ ಕೊಡುತ್ತಪ್ಪ ಅಂದ್ರೆ, ನೀನು ಈ- ಒಂದಿನ ಈ ಕಡೆಯಿಂದ ಕಮ್ಮಿ ಆಗ್ತೀಯಾ, ಒಂದಿನ ಈ ಕಡೆಯಿಂದ ಕಮ್ಮಿ ಆಗ್ತೀಯ, ಕೆಲವೊಂದಿನ ನೀನು ನನ್ನ ಜೊತೆ ಇರೋದೇ ಇಲ್ಲ ಅಂತ ಈ ಪೆನ್ಸಿಲ್ ಹೇಳುತ್ತೆ. ಇದರಿಂದ ಏನ್ ಅರ್ಥ ಆಗುತ್ತಪ್ಪ ಅಂದ್ರೆ ಫ್ರೆಂಡ್ಸ್, ಈ ಪೆನ್ಸಿಲ್ ಏನಿದೆ ಇದು ನಾವುಗಳಾಗಿರ್ತೀವಿ, ಈ ಒಂದು ರಬ್ಬರ್ ಏನಿದೆ ಇದು ನಮ್ಮ ತಂದೆ ತಾಯಿಗಳಾಗಿರ್ತಾರೆ. ಯಾವುದೇ ಕಾರಣಕ್ಕೂ ಈ ಪೆನ್ಸಿಲ್ ಜೊತೆ ಈ ಈ ರಬ್ಬರ್ ಇದ್ರೇನೆ ಮಾತ್ರ ಈ ಪೆನ್ಸಿಲ್ ಕೂಡ ಒಂದು ವ್ಯಾಲ್ಯೂ ಇರುತ್ತೆ ಫ್ರೆಂಡ್ಸ್. ಎಲ್ಲಿವರೆಗೂ ಈ ಪೆನ್ಸಿಲ್ ತಪ್ಪು ಮಾಡ್ತಾ ಇರುತ್ತೆ, ಜನ ಈ ಈ ರಬ್ಬರ್ನ ಯೂಸ್ ಮಾಡ್ತಾ ಇರ್ತಾರೆ. ಒಂದು ದಿನ ಇಂಥ ಟೈಮ್ ಕೂಡ ಬರ್ಬೋದು ಫ್ರೆಂಡ್ಸ್, ಈ ರಬ್ಬರ್ ಏನಿದೆ ನಿಮ್ಮ ಜೊತೆ ಇರೋದಿಲ್ಲ. ಅಂದ್ರೆ ನಿಮ್ಮ ತಂದೆ ತಾಯಿಗಳು ಯಾವಾಗ ಕೂಡ ನಿಮ್ಮ ಬಿಟ್ಟು ಹೋಗ್ತಾರೋ ಆವಾಗ ನಿಮ್ಮ ಒಂದು ಅಸಲಿ ಒಂದು ಕತೆ ಏನಿದೆ ಅದು ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ಎಲ್ಲದಕ್ಕೂ ರೆಡಿ ಆಗಿರಿ. ಈ ರಬ್ಬರ್ ಎಲ್ಲಿವರೆಗೂ ನಿಮ್ಮ ಜೊತೆಯಲ್ಲಿದೆ ಅಲ್ಲಿವರೆಗೂ ಒಂದು ಸದೃಢವಾದ ಬದುಕನ್ನ ಕಟ್ಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.